Hi family, ಎಲ್ಲರೂ ಹೇಗಿದ್ದೀರಾ? Very good morning once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಟೈಮ್ ಎಷ್ಟು ಗೊತ್ತಾ? 11 ಗಂಟೆ, ಕರೆಕ್ಟಾಗಿ 11 ಗಂಟೆ. ಸೊ ಒಂದು 80% ಕೆಲಸ ಎಲ್ಲ ಮುಗಿಸಿದ್ದೀನಿ. ಏನೇನಾಯಿತು ಬೆಳಗ್ಗೆಯಿಂದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಸೊ ಅದನ್ನೆಲ್ಲ ನೋಡಿ. Once again welcome back my YouTube channel Swetha Aduge Mane. ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನ ಹೊಸ ನೀವು ವಿಡಿಯೋ ನೋಟಿಫಿಕೇಷನ್ ನಿಮಗೆಲ್ಲರಿಗೂ ತಕ್ಷಣ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ತಾ, ಅಷ್ಟು ಮಳೆ ಅಂದರೆ ಯಪ್ಪ, ನಮ್ಮ ನೆಲದ ಮೇಲೆ ಕಾಲು ಹಿಂಗೆ ಇಕ್ಕಕ್ಕೆ ಆಗ್ತಾ ಇಲ್ಲ, ಹಿಂಗೆ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಅಷ್ಟು ಕೋಲ್ಡ್. ಯಾವಾಗಲೂ ನೀರಲ್ಲೇ ಕೆಲಸ ಒರೆಸ್ತಾ ಇರ್ತೀನಿ ಮನೆ. ಸೊ ಗ್ರೆನೇಟ್ ಬೇರೆ, ಯಪ್ಪ ನಿಜಕ್ಕೂ ನೋಡಿ ಹಿಂಗೆ ಇಟ್ಕೊಂಡು ಹಿಂಗೆ ಬಿಡೋಕ್ಕಾಗಲ್ಲ, ಕಾಲು ಹಿಂಗೆ ಎತ್ತಿಟ್ಕೊಂಡು ಹಿಂಗೆ ಬೆರಳುಗಳೆಲ್ಲ ಹಿಂಗೆ ಇಟ್ಕೊಂಡು ನಿಂತ್ಕೋತೀನಿ. ಅಡುಗೆ ಮನೇಲಾದರೆ ಮ್ಯಾಟ್ಗಳು ಹಾಕ್ಕೊಂಡ್ಬಿಟ್ಟಿರ್ತೀನಿ. ಏನೋ ಒಂದ್ಸಲ ಅಯ್ಯಪ್ಪ ಥಂಡಿ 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 ಥಂಡಿ, ನೀರು ಕಾಯ್ದಿರಲಿಲ್ಲ, ಗ್ಲೀಸರ್ ಆನ್ ಮಾಡಿ ಸ್ನಾನ ಮಾಡಿ ಬಂದೆ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನೂ ಕೆಲಸ ಮುಗ್ದಿಲ್ಲ ಫ್ರೆಂಡ್ಸ್, ಬಟ್ಟೆಗಳ ರಾಶಿ ಬಿದ್ದಿದೆ <laughs> ನೋಡಿ. ಏನು ಬಟ್ಟೆಗಳು ಅದು ಅಂದರೆ ಮೀಶೋಯಿಂದ ಸ್ವಲ್ಪ ಸ್ಯಾರೀಸ್ ಎಲ್ಲ ಆನ್ಲೈನ್ ಶಾಪಿಂಗ್ ಮಾಡಿದ್ದೆ. ಯಾಕಂದರೆ ಹಬ್ಬ, ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಹಬ್ಬಕ್ಕೆ, ಆಮೇಲೆ ಈಗ ಆಷಾಢ ಮಾಸ, ಸೊ ದೇವ್ರ ಕೊಡೋಕ್ಕೆ ಅದಕ್ಕೆಲ್ಲ ಸೀರೆಗಳು ಬೇಕಲ್ಲ. ಸೊ ಹಾಗಾಗಿ ಕುಂಕುಮ ಎಲ್ಲ ಬಂದಿದೆ. ಬೆಳಗ್ಗೆಯಿಂದ ಏನೇನಾಯಿತು ನೋಡ್ಕೊಂಬನ್ನಿ. ಅಷ್ಟರಲ್ಲಿ ತಿಂಡಿ ತಿಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನನ್ನ ರೆಗ್ಯುಲರ್ ವ್ಯೂವರ್ಗೆ ಗೊತ್ತಿರುತ್ತೆ, ನಾನು ಡೈಲಿ 4, 4:30ಗೆಲ್ಲ ಎದ್ದಿರ್ತೀನಿ. ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೆ ಕೆಲಸ ಎಲ್ಲ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿ 1 ಅವರ್ ವಾಕ್ ಹೋಗ್ತೀನಿ. ಬಟ್ ಇವತ್ತು ನಾನು ಬೆಳಗ್ಗೆ ವಾಕ್ ಹೋಗಿಲ್ಲ, ಯಾಕಂದರೆ ಫುಲ್ಲು ಸೋನೆ ಸೋನೆ ಮಳೆ ಇತ್ತು. ಸೊ ನಾವು ಮಂತ್ರಾಲಯದಿಂದ ಬಂದಮೇಲೆ ರೆಸ್ಟೇ ಮಾಡಿಲ್ಲ ಒಂದು ದಿವಸನೂ. ಚಾರುಗೆ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಥರ ಆಗಿದೆ. ಅಂದರೆ ಮೀನ್ಸ್ ಅವಳಿಗೆ ವೆದರ್ ಚೇಂಜ್ ಆಯಿತು, ಆಮೇಲೆ ಸಿಕ್ಕಿದ ನೀರೆಲ್ಲ ಕುಡ್ದಿದ್ದಾಳೆ, ಹಾಗಾಗಿ ಗಂಟ್ಲು ಕಟ್ಕೊಂಡು ನೆಗಡಿ ಆಗಿದೆ. ಈ ಮಳೆಯಲ್ಲಿ ವಾಕ್ ಹೋಗೋದು ಬೇಡ, ಮನೇಲೇ ಕೆಲಸ ಮಾಡ್ಕೊಳ್ಳೋಣ. ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ ಕೂಡ ಬಂತು. ಹಾಗಾಗಿ ಫಸ್ಟಿಗೆ ನಾನು ಎಲ್ಲ ಕೆಲಸ ಮಾಡೋಕ್ಕಿಂತ ಮುಂಚೆ ನಾನು ಮಧ್ಯಾಹ್ನಲ್ಲಿ ಇಟ್ಕೊಂಡಿರೋಂಥ ಆ್ಯಂಟಿಕ್ ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ ಫಸ್ಟು ಆ ಕೆಲಸ ಮಾಡ್ಕೋತಾ ಇದ್ದೀನಿ. ತೊಳೆದಿಟ್ಬಿಟ್ರೆ ಗಾಳಿಗೆ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಡ್ರೈ ಆಗುತ್ತೆ. ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ, ಹೆಂಗೂ ವಾಕ್ ಹೋಗಿಲ್ವಲ್ಲ. ಸೊ ಹಾಗಾಗಿ ನಾನು ಮಂತ್ರಾಲಯದಿಂದ ಬಂದಮೇಲೆ ವಿಡಿಯೋ ಶೂಟ್ ಮಾಡೋಕ್ಕಾಗಲೇ ಇಲ್ಲ. ತುಂಬ ಸ್ಟ್ರೇನ್ ಆಗಿತ್ತು, ನೈಟೆಲ್ಲ ನಿದ್ದೆ ಇಲ್ಲ, ಟ್ರೈನ್ ಜರ್ನಿ. ಆಮೇಲೆ ಟ್ರೈನಲ್ಲಿ ಆರಾಮಾಗಿ ಮಲ್ಕೊಂಡು ಬರ್ಬೋದಲ್ವಾ ಅಂತ ಕೇಳ್ಬೋದು, ಬಟ್ ಹುಡುಗರು ಅಂದರೆ ಮಕ್ಕಳಿಗೆ ಅದು ಅಭ್ಯಾಸ ಇಲ್ಲ ಅಲ್ವಾ, ಅವರು ಮಲ್ಕೊಳ್ಳಲ್ಲ. ನಾವು ಪಿಲ್ಲೋ ಏನು ತೊಗೊಂಡೋಗಿರಲಿಲ್ಲ, ಹಾಗಾಗಿ ಹಿಂಸೆ ಅಂತ ಅನ್ನಿಸ್ತಿತ್ತು. ರೆಸ್ಟ್ ಮಾಡಿದೆ. ಸೊ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ, ಮಾಡೇ ಇಲ್ಲ, ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಫುಲ್ಲು ಗಬ್ಬೆದ್ದೋಗಿದೆ ಫ್ರೆಂಡ್ಸ್. ಡೀಪ್ ಕ್ಲೀನ್ ಮಾಡ್ಕೊಂಡಿರಲಿಲ್ಲ ನಾನು. ಸೊ ಡೀಪ್ ಕ್ಲೀನ್ ಅಂದರೆ ಡೈಲಿ ಎಲ್ಲ ಗುಡಿಸಿ ಒರೆಸ್ಕೊಳ್ಳೋದು ಕಾಮನ್ ಆಗಿದ್ದಿದ್ದೆ, ಬಟ್ ದಿನಸಿ ಐಟಮ್ಸ್ ಬಾಕ್ಸ್ಗಳೆಲ್ಲ ತೆಗೆದು ಎಲ್ಲನೂ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಸ್ಕ್ರಬ್ಬರಲ್ಲೆಲ್ಲ ಫಸ್ಟ್ ಸ್ಕ್ರಬ್ ಮಾಡಿ ಡ್ರೈ ಬಟ್ಟೆಲಿ ಒಂದ್ಸಲಿ ಒರೆಸ್ಕೊಂಡು, ಒದ್ದೆ ಬಟ್ಟೆಲಿ ಒಂದ್ಸಲಿ ಒರೆಸಾದ್ಮೇಲೆ ಡ್ರೈ ಬಟ್ಟೆಲಿ ಒರೆಸ್ಕೊಂಡು ಎಲ್ಲ ಆರ್ಗನೈಸ್ ಮಾಡ್ಕೋತಾ ಇದ್ದೀನಿ. ಇದ್ರ ನಡುವೆ ಮಕ್ಕಳಿಗೆ ತಿಂಡಿ ಮಾಡಬೇಕು, ಡಬ್ಬಿ ಕಟ್ಟಬೇಕು. ಸೊ ಇವತ್ತು ತಿಂಡಿ ಮಾಡೋದಿರಲಿಲ್ಲ, ಯಾಕಂದರೆ ಸತೀಶ್ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ರು, ಅದನ್ನು ತಂದು ಬೇಯಿಸ್ಕೊಳ್ಳೋದಷ್ಟೇ. ಸೊ ಚಟ್ನಿ ಸಾಂಬಾರೆಲ್ಲ ಸತೀಶೇ ಕೆಳಗಡೆ ಮಾಡಿದರು.
ಫ್ರೆಂಡ್ಸ್, ಟೈಮ್ ಬಂದು ಕರೆಕ್ಟಾಗಿ 9 ಗಂಟೆ ಎಕ್ಸಾಕ್ಟಾಗಿ. ಹೆಂಗಿದೆ ವೆದರ್ ಅಂದರೆ ತೀರಾ ಮಾರ ಮಳೆ. ಎಲ್ಲ ಕೆಲಸ ಮಾಡಿದ್ದೀನಿ, ಒಂದು ಬಿಟ್ಟಿಲ್ಲ. ಬೆಡ್ ಸ್ಪ್ರೆಡ್ಡು, ಸೋಫಾ ಕವರ್ಸು ಪ್ರತಿಯೊಂದು ವಾಶ್ ಮಾಡಿ, ನಮ್ಮ ಬುದ್ಧ ನೋಡಿ ಯಾವ ಥರ ಪಳ ಪಳ ಅಂತ ಉಜ್ಜಿದ್ದೀನಿ. ಫುಲ್ ಮನೆ ಧೂಳು ತೆಗೆದು ಅಡುಗೆ ಮನೆ ಫುಲ್ ಡೀಪ್ ಕ್ಲೀನ್ ಆಗಿದೆ. ಮಕ್ಕಳೆಲ್ಲ ಕ್ಲಾಸ್ಗೆ ಹೋದರು. ಟೇಲ್ಸ್ ಪ್ರತಿ ಒಂದು ಸೋಪ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಉಜ್ಜಿರೋಂಥದ್ದು. ಹೊಸ ಅಕ್ವಾಗಾರ್ಡು ಬಿಟ್ಟಿಲ್ಲ, ಪ್ರತಿಯೊಂದು ಕ್ಲೀನ್ ಮಾಡಿದ್ದೀನಿ. ಸಿಂಕ್ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಕಬೋರ್ಡ್ಸ್ ಎಲ್ಲನೂ ಅಷ್ಟೇ, ಒಳಗಡೆಯಿಂದ ಎಲ್ಲ ಪ್ರತಿಯೊಂದು ಐಟಮ್ಸ್ ತೆಗೆದು ಎಲ್ಲ ಸೋಪ್ ಆಯಿಲ್ ಹಾಕಿ ಉಜ್ಜಿ ಒರೆಸಿ, ಒಣ ಬಟ್ಟೆಲಿ ಒಂದ್ಸಲ, ಡ್ರೈ ಬಟ್ಟೆಲಿ, ತೇವ ಬಟ್ಟೆಲಿ ಎಲ್ಲ ಒರೆಸಿಟ್ಟಿದ್ದೀನಿ. ಇವಾಗ ಎಲ್ಲ ಕೆಲಸ ಮುಗೀತು. ದೇವ್ರ ಮನೆ ಒಂದು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ, ಯಾಕಂದರೆ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ನಾನ ಮಾಡಿ, ತಲೆ ಸ್ನಾನ ಮಾಡಿ ಕ್ಲೀನ್ ಮಾಡೋಣ ಅಂತ ದೇವ್ರ ಸಾಮಾನು ಏನೂ ತೆಗ್ದಿಲ್ಲ. ದೇವ್ರ ಸಾಮಾನು ತೆಗೆದು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಫಸ್ಟು ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಗೋಡನಲ್ಲಿ ಕೆಲಸ ಇದೆ, ಅದನ್ನು ಮುಗಿಸಿ ಬಂದು ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಕ್ಲೀನ್ ಮಾಡೋವಂಥದ್ದು. ಇವಾಗ ಬಾತ್ರೂಮಿಂದ ಹಿಡಿದು ಈ ಕಡೆ ಪ್ಯಾಸೇಜ್ ನೋಡಿ, ಬಟ್ಟೆ ಒಂದು ಒಣಗ್ತಾ ಇಲ್ಲ, ಬಟ್ ವಾಶ್ ಮಾಡಂತೂ ಹಾಕಿದ್ದೀನಿ. ತೋರಣ ಎಲ್ಲ ಪ್ರತಿ ಒಂದೂ ತೊಳೆದಿಟ್ಟಿದ್ದೀನಿ. ಬಾತ್ರೂಮ್ ಒಂದು ತೊಳಿಬೇಕು, ಹಾರ್ಪಿಕ್ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಬಾತ್ರೂಮ್ ತೊಳೆದು ಗೋಡನಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಮುಗಿಸಿ ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡುವಾಗ ಖಂಡಿತವಾಗ್ಲೂ ಸಿಗ್ತೀನಿ, ಓಕೆನಾ? ಕಾಯ್ತಾ ಇರಿ.
ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕಿ ಪಾಟ್ ಹತ್ರ ಎಲ್ಲ ಸ್ವಲ್ಪ ಪಾಚಿ ಥರ ಬಂದ್ಬಿಟ್ಟಿತ್ತು. ಎಲ್ಲಾನು ಉಜ್ಜಿದ್ದೀನಿ. ಬಟ್ ಯಾವಾಗ ಒಣಗುತ್ತೆ ಅಂತ ಮಾತ್ರ ಗೊತ್ತಿಲ್ಲ, ಯಾಕಂದರೆ ಸುಮ್ಮನೆ ಸುಮ್ಮನೆ ಮಳೆ. ಎಷ್ಟು ಬಟ್ಟೆಗಳಿದ್ದಾವೆ ನೋಡಿ. ಈ ಬಟ್ಟೆಗಳೆಲ್ಲ ಯಾವ ಕಾಲಕ್ಕೆ ಒಣಗುತ್ತೆ ನಿಜಕ್ಕೂ ಗೊತ್ತಿಲ್ಲ. ಸೊ ಪೊರ್ಟಿಕೋ ಫುಲ್ ಕ್ಲೀನ್ ಆಯಿತು, ಶೂ ರ್ಯಾಕ್ ಎಲ್ಲ ಕ್ಲೀನ್ ಆಯಿತು, ಅದು ಒಂದು ಸಮಾಧಾನ. ಇದು ಒಂದು ಮ್ಯಾಟ್ ತೊಳಿಬೇಕು, ಬಟ್ ಇವತ್ತಾಗಲ್ಲ, ಯಾಕಂದರೆ ಮಳೆ ಒಣಗಲ್ಲ. ಸೊ ನಾಳೆ ಯಾವಾಗಲಾದರೂ ನೋಡೋಣ. ಪ್ರತಿಯೊಂದು ಕ್ಲೀನ್ ಮಾಡಿದ್ದೀನಿ.
ಮೆಟ್ಲೆಲ್ಲ ಬ್ಲೀಚಿಂಗ್ ಪೌಡ್ರ್ ಹಾಕಿ ಉಜ್ಜಿದ್ದೀನಿ ಫ್ರೆಂಡ್ಸ್. ಎಷ್ಟು ನೀಟಾಗಿ ತೊಳೆದಿದ್ದೀನಿ ನೋಡಿ, ಪಳ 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 ಅಂತ.
ಆ ಮುಂದಗಡೆ ಪೋರ್ಟಿಕೋ ಎಲ್ಲ ಒಂಚೂರು ಕಾಸ್ಟಿಕ್ ಸೋಡಾ ತಂದ್ಕೊಡು ಅಂತ ತಾನೇ ಹೇಳ್ದೆ ನಿಮಗೆ.
ಪ್ಲಾಸ್ಟಿಕ್ ಸೋಡಾ ಹಾಕಿ ಬೆಳಗಾಗೈತೆ ಜಾರ್ ಜಾರ್.
ಇಲ್ಲ ರೀ, ಅದಕ್ಕೆ ಫುಲ್ ನೈಸ್ ಆಗ್ಬಿಟ್ಟೈತೆ ಅದು. ಒಂಚೂರು ಕಲ್ಲು ಮಣ್ಣು ಹಾಕ್ಸು, ಕಲ್ಲು ಮುಳ್ಳು.
ಅವರ ಕರ್ಕೊಬರ್ಬೇಕು ಬಂದಿದ್ದೀನಿ ನೋಡಿ.
ಆ ಗ್ರೈಂಡರ್ ಅವತ್ತು ಬಂದಿದ್ರಲ್ಲ ರೀ, ಆ ಗ್ರೈಂಡರ್ ಸುಧಾಕರ್ ಹೋಟ್ಲಿಂದ.
ಬಂದಿಲ್ಲ, ಕರ್ಕೊಬರ್ತೀನಿ.
ನೀನು ಕರ್ಕೊ ಬರ್ತೀನಿ ಅಂತಾನೆ ರೀ.
ಒಬ್ಬ ಕನ್ನಡಿನ ಕರ್ಕೊಬರ್ಬೇಕು.
ಅದು ಫುಲ್ಲು ನಾನು ಎಷ್ಟು ಜಾರ್ತು ಗೊತ್ತಾ ಬೆಳಿಗ್ಗೆ? ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ನನ್ನ ಕಾಲು ಕಾಸ್ಟಿಕ್ ಸೋಡಾ ಇರಲಿಲ್ಲ ರೀ, ಬರೀ ಬ್ಲೀಚಿಂಗ್ ಪೌಡರ್ ಹಾಕೊಂಡು ಉಜ್ಜಿರೋದು ನಾನು.
ಪ್ಲಾಸ್ಟಿಕ್ ಸೋಡಾ ಹಾಕಿದ್ರೆ ಹಂಗೇನೆ ಜಾರ್ ಬಂದಾಗ.
ನಿಂಗೆ ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ಕಾಸ್ಟಿಕ್ ಸೋಡಾ ಹಾಕ್ಸು, ಇಲ್ಲಾಂದ್ರೆ ಕಲ್ಲು ಮಳ್ಳು ತಗೊಂಬಂದು ಇದು ಮಾಡಿಸು ಅಂತ.
ಪ್ಲಾಸ್ಟಿಕ್ ಸೋಡಾ ಹಾಕಿದ್ರೆ ಜಾರುತ್ತೆ.
ಅದು ನೈಸ್ ಆಗ್ಬಿಟ್ಟೈತೆ ರೀ, ಅದು ರಫ್ ಆಗಬೇಕು.
ಗೋಡನಲ್ಲಿ ಕೂಡ ಕೆಲಸ ಇತ್ತು. ಆಷಾಢ ಆಗಿರೋದ್ರಿಂದ ಹುಡುಗರು ಮತ್ತು ಕ್ಲೀನರ್ಸ್ ಯಾರೂ ಬಂದಿರಲಿಲ್ಲ. ಹಾಗಾಗಿ ನಾನು ಸತೀಶ್ ಇಬ್ಬರು ಸೇರಿಕೊಂಡು ಎಲ್ಲ ಕೆಲಸ ಮುಗಿಸ್ತಾ ಇದ್ದೀವಿ. ಎಲ್ಲ ತಿಂಡಿ ಎಲ್ಲ ಡ್ರೈವರ್ ತೊಗೊಂಡು ಹೋದಾದ್ಮೇಲೆ ನಾನೆಲ್ಲ ಕಸ ಗುಡಿಸ್ಕೊಡ್ತಾ ಇದ್ದೆ. ಸತೀಶು ಕೂಡ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ.
ಟೈಮ್ ನೋಡಿ ಫ್ರೆಂಡ್ಸ್, 9:45 ಕಾಣಿಸ್ತಾ ಇದೆಯಾ ನಿಮಗೆ? ಎಲ್ಲ ಕೆಲಸ ಮಾಡಿದೆ, ಗೋಡನ್ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ದೆ ನೋಡಿ. ಇದು ಕೈ ಬಟ್ಟೆಗಳು ಎಲ್ಲ ಜಾಲ್ಸ್ ಹಾಕಿದ್ದೀನಿ, ಅದೇ ಒಣ್ಕೊಳ್ಳುತ್ತೆ. ಈಚೆ ಹಾಕಿದ್ರೆ ಇದ್ದಿದ್ದು ನೆನ್ಕೊಳ್ಳುತ್ತೆ. ಸೊ ಮಳೆ ಅಲ್ವಾ, ಹಾಗಾಗಿ ನೋಡಿ ಎಲ್ಲ ಮಾಪ್ ಮಾಡಿದೆ. ಯಾರೋ ತಿಂದಿದ್ದ ಎಂಜಿಲ್ ಪಾತ್ರೆ ತೊಳೆಯೋಕ್ಕೆ ಅಸಹ್ಯ ಅಂತೂ ನಾನು ಪಟ್ಕೊಳ್ಳೋದಿಲ್ಲ. 100 ಪ್ಲೇಟ್ ಇತ್ತು, ಎಲ್ಲ ತೊಳೆದಿಟ್ಟಿದ್ದೀನಿ. ಇಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಜಾಲ್ಸ್ ಹಾಕಿದ್ದೀನಿ. ಇಡ್ಲಿ ಪಾತ್ರೆ ದಬ್ರಿಗಳು ದೊಡ್ಡ ದೊಡ್ಡದು. ಸುಮಾರು ಜನ ನಿಂದು ಬಿಲ್ಡಪ್ಪು ಶೋಕಿ ಅಂತೀರಲ್ಲ, ನಾವು ತಿಂದಿದ್ದೇ ನಾವು ತೊಳೆಯೋಕ್ಕೆ ಒಂದೊಂದ್ಸಲಿ ಅಸಹ್ಯ ಆಗುತ್ತೆ. ಅಂಥದ್ರಲ್ಲಿ ಬೇರೆ ಯಾರೋ ತಿಂದಿದ್ದನ್ನು ಒಂಚೂರು ಅಸಹ್ಯ ಪಟ್ಕೊಳ್ಳದೆ ತೊಳೆಯೋಕ್ಕೆ ಗಟ್ಸ್ಬೇಕು. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ಪ್ರತಿಯೊಂದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಹೋಗಿ ಫಸ್ಟು ಸ್ನಾನ ಮುಗಿಸ್ಬೇಕು. ಅಪ್ಪ, ದೇವ್ರ ಮನೆ ಕೆಲಸ ಯಾವಾಗ ಮಾಡ್ತೀನೋ ಅನ್ನಿಸ್ತಾ ಇದೆ ನನಗೆ. ಇಷ್ಟು ಕೆಲಸ ಮುಗಿಸ್ದೆ.
ಇಷ್ಟೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಬಂದು ತಿಂಡಿ ತಿಂತಾಯಿದ್ದೀನಿ. ಇಡ್ಲಿ ನಾನು ಮಾಡಿದ್ದು, ಚಟ್ನಿ ಸಾಂಬಾರು ಸತೀಶ್ ಮಾಡಿದ್ದು. ಅವ್ರ ತಿಂಡಿ ಆಯಿತು. ಅವ್ರಿಗೂ ಕೂಡ ಒಂದು ಲೋಟ ಬಿಸಿ ಬಿಸಿ ಹಾಲು ಮಾಡಿ ಕೊಟ್ಟಿದ್ದೆ. ಅವರು ಕೂಡ ಹಾಲು ಕುಡಿತಾ ಇದ್ದಾರೆ. ನಾನು ತಿಂಡಿ ತಿಂದ್ಬಿಟ್ಟು ಒಂದು ಕಪ್ ಸ್ಟ್ರಾಂಗಾಗಿ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೆ. ನಾ ತಿಂಡಿ ತಿಂದಾಗ ಕರೆಕ್ಟಾಗಿ 11:30 ಆಗಿತ್ತು. ಬೆಳಿಗ್ಗೆಯಿಂದ ಒಂದು ಲೋಟ ನೀರು ಕುಡ್ದಿರಲಿಲ್ಲ, ಅಷ್ಟು ಕೆಲಸ ಇವತ್ತು.
ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದ್ದೀನಿ, ಎಷ್ಟು ಕೆಲಸ ಮಾಡಿದ್ದೀನಿ ಅಂತ. ಸೊ ಮೊದಲನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಪ್ರಸಾದ ಕೊಡ್ತೀವಿ. ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರುತ್ತೆ. ಸುಮಾರು ಒಂದು ವರ್ಷದಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ವೀಡಿಯೋ ನೋಡಿದರೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅವರಿಗೆ. ಮೊದಲನೇ ಆಷಾಢ ಶುಕ್ರವಾರ ಚಾಮುಂಡಿ ತಾಯಿಗೆ ಅನ್ನದಾನ ಮಾಡೋಂಥದ್ದು, ಸೊ ಮಡ್ಲಕ್ಕಿ ಕೊಟ್ಟು ಅದೆಲ್ಲ ಮಾಡೋಂಥದ್ದು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಆಯಿತು. ಕಬರ್ಡ್ ಕ್ಲೀನ್ ಮಾಡ್ಕೋಬೇಕು, ಬಟ್ಟೆಗಳು ಜೋಡಿಸ್ಕೋಬೇಕು, ಬಟ್ಟೆ ಮಡ್ಚಿಟ್ಕೋಬೇಕು. ಓ ಗಾಡ್, ಓ ಗಾಡ್, ಏನಪ್ಪ ಅದು, ಮಂತ್ರಾಲಯದಿಂದ ಬಂದ ಮೇಲೆ ಸ್ವಲ್ಪನೂ ಫ್ರೀ ಇಲ್ಲ ಅಂತಲೇ ಹೇಳ್ಬೋದು. ಸೊ ಕ್ವಿಕ್ಕಾಗಿ ತೋರಿಸ್ತೀನಿ ಏನೇನೆಲ್ಲ ಶಾಪ್ ಮಾಡಿದ್ದೀನಿ, ಏನೇನೆಲ್ಲ ತರಿಸಿದ್ದೀನಿ ಅಂತ. ಯಾವುದಕ್ಕೂ ಇನ್ನೂ ಬ್ಲೌಸ್ಗಳಂತೂ ಹೊಲಿಸಿಲ್ಲ, ಹೊಲಿಸ್ಬೇಕು. ಈ ಕಾಟನ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ ನನಗೆ. ಸೊ ಇದು ಒಂದು ಕಲಂಕಾರಿ ಕಾಟನ್ ಸ್ಯಾರಿ ಈ ರೀತಿ ಇದೆ. ಇದಕ್ಕೊಂದು ಆರೆಂಜ್ ಕಲರ್ ಕುಚ್ಚು ಬಂದಿದೆ. ಯಾವುದಾದ್ರೂ ಸ್ಯಾರಿದು ಲಿಂಕ್ ಬೇಕಿದ್ದರೆ ನಿಮ್ಮ ಕಮೆಂಟಲ್ಲಿ ಹೇಳಿ. ಅರೌಂಡ್ 500 600ಗೆಲ್ಲ ಒಳ್ಳೆ ಒಳ್ಳೆ ಕಾಟನ್ ಸ್ಯಾರೀಸ್ಗಳು ತರಿಸಿದ್ದೀನಿ ಈ ಸಲ ಮೀಶೋಯಿಂದ. ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ಲ ಫ್ರೆಂಡ್ಸ್, ನನಗಿಷ್ಟ ಆಯಿತು, ನಾನು ತರಿಸ್ಕೊಂಡಿದ್ದೀನಿ. ಫೇರ್ ಇರೋರಿಗೆ, ಕಲರ್ ಇರೋರಿಗೆ ಈ ಥರ ಬ್ಲ್ಯಾಕ್ ಕಲರ್ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಸೂಟ್ ಆಗುತ್ತೆ ಕೂಡ. ಸೊ ಹಾಗಾಗಿ ಇದು ಮೇಯ್ನ್ <laughs> ತರ್ಸೋಕ್ಕೆ ಇಷ್ಟ ಆಗಿದ್ದಂಥದ್ದು ಮೇಯ್ನ್ ಥಿಂಗ್ ಇದು. ಸೊ 2-3 ತರಿಸಿದ್ದೀನಿ, ಪ್ರತಿಯೊಂದು ನಾನು ತೋರಿಸ್ತೀನಿ ಬೇಗ ಬೇಗ, ಡೀಪಾಗಿ ಏನು ತೋರಿಸಲ್ಲ, ಡೀಟೇಲಾಗಿ. ಇದು ಒಂದು ಮಲ್ಟಿ ಕಲರ್ ಒಂದು ಕಾಟನ್ ಸ್ಯಾರಿ. ಕಾಟನ್ ಸ್ಯಾರಿ ತುಂಬ ಇಷ್ಟ ಆಗುತ್ತೆ ಈ ನಡುವೆ. ಮಲ್ಟಿ ಕಲರ್ ಇದೆ, ಆರೆಂಜ್ ಇದೆ, ಯೆಲ್ಲೋ ಇದೆ, ವೈಟ್ ಇದೆ, ಗ್ರೇ ಇದೆ, ಬ್ಲ್ಯಾಕ್ ಇದೆ. ಸೊ ಯಾವುದೇ ಕಲರ್ ಸ್ಕಿನ್ ಟೋನ್ ಇದ್ರೂ ಕೂಡ ನೀಟಾಗಿ ಮ್ಯಾಚ್ ಆಗೋಂಥದ್ದು, ತುಂಬ ಚೆನ್ನಾಗಿದೆ. ಅರೌಂಡ್ 500 600 ರೇಂಜ್ಗೆಲ್ಲ ಸಿಂಪಲಾಗಿ ದೇವಸ್ಥಾನಕ್ಕೆ, ಈ ಅಕ್ಕಪಕ್ಕ ಕುಂಕುಮಕ್ಕೆ, ಗೃಹ ಪ್ರವೇಶಕ್ಕೆ ಈ ಥರ ಎಲ್ಲರೂ ಹೋಗಿ ಬರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು ಪರ್ಪಲ್, ಯಾರಿಗಾದ್ರೂ ಕುಂಕುಮ ಕೊಡೋಕ್ಕಾಗತ್ತೆ ಅಂತ ತರಿಸಿದ್ದೀನಿ. ಪರ್ಪಲ್ ಕಲರು ಸ್ಟೋನ್ ವರ್ಕ್ ಇದೆ, ಅದಿನ್ನೂ ಓಪನ್ ಮಾಡಿಲ್ಲ. ಇದಂತೂ ತುಂಬ ಇಷ್ಟ ಆಯಿತು. ವೆಲ್ವೆಟ್ ಸ್ಯಾರಿ, ಪಿಂಕ್, ರಾಣಿ pink colour velvet sari, border full ಈ ರೀತಿ ವರ್ಕ್ ಇದೆ, ಜರ್ದೋಸಿ ವರ್ಕ್, ಬ್ಲೌಸು ಒಳಗಡೆ ಬ್ಲ್ಯಾಕ್ ಕಲರಲ್ಲಿದೆ, ಈ ರೀತಿ ವರ್ಕ್ ಬರುತ್ತೆ. ವೆಲ್ವೆಟ್ ಸ್ಯಾರಿ ತುಂಬ ಹೆವಿ ಇದೆ. I think 760ನೋ ಏನೋ ಇದು. ತುಂಬ ಇಷ್ಟ ಆಯಿತು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ರಿವ್ಯೂ ನೋಡಿ ತರಿಸಿರೋಂಥದ್ದು ನಾನು, ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಒಂದು ಬಾಗಿಲು ತೋರಣ, ನಂದು ಹಳೆ ತೋರಣ ಎಲ್ಲ ಹಾಳಾಗಿತ್ತು. ಸೊ ಹಾಗಾಗಿ ಹೊಸದು ಒಂದು ತೋರಣ ತರಿಸಿದ್ದೀನಿ. ಇದು ಹಾಕಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ, ಪೂಜೆಗೆ ಹಾಕೋಣ ಅಂದ್ಕೊಂಡಿದ್ದೀನಿ, ಹಾಕಿದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಅದ್ರ ಜೊತೆ ಇನ್ನು ಒಂದೇ ಡಿಸೈನ್ ಇರೋಂಥ ಎರಡು ಕಲರ್ ಸ್ಯಾರಿ. ಇದು ಒಂದು ಪಿಸ್ತಾ ಗ್ರೀನ್, ಇದು ಒಂದು ಪಿಂಕ್ ಕಲರ್. 600 600 ಅನ್ಕೋತೀನಿ ಎರಡೂ. ಸೊ ಒಂದೇ ಮೆಟೀರಿಯಲ್, ಒಂದೇ ವರ್ಕ್, ಕಲರ್ ಚೇಂಜ್, ಎರಡು ಸಾರಿ ತರಿಸಿದ್ದೀನಿ, ಯಾರಿಗಾದ್ರೂ ಕುಂಕುಮ ಕೊಡೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದಿಷ್ಟು ಸ್ಯಾರೀಸು, ಒಂದು 5-6 ಸ್ಯಾರಿ ತರಿಸಿದ್ದೀನಿ. ಒಂದು ಗೌನ್ ತಗೊಂಡೆ ನನಗೆ ಅಂತ ಅಂದ್ಬಿಟ್ಟು. So with pant veil XXL ತೊಗೊಂಡಿದ್ದೀನಿ.
ಆನ್ಲೈನ್ ಶಾಪಿಂಗ್ ಮಾಡುವಾಗ ಸ್ವಲ್ಪ ಫ್ರೀ ಸೈಜೇ ತೊಗೋಬೇಕು, ಯಾಕಂದರೆ <laughs> ಮುಂದೆ ದಪ್ಪ ಆಗಿಬಿಟ್ರೆ. XXL ತರಿಸಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಮೀಶೋನಲ್ಲೇ ತರಿಸ್ದೆ. ಇದು 1000 ಸಮಥಿಂಗ್, 1200 ಏನೋ. ಸಖತ್ತಾಗಿದೆ ಮೆಟೀರಿಯಲ್ಲು, ತುಂಬ ಚೆನ್ನಾಗಿದೆ ನೋಡಿ. ದೊಡ್ಡ ಗೌನು, ಫ್ರಿಲ್ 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 ಥರ ಇದೆ. ಹಾಕೊಂಡಾಗ ತೋರಿಸ್ತೀನಿ. ಬಟ್ ಮೆಟೀರಿಯಲ್ ಇಷ್ಟ ಆಯಿತು, ತುಂಬ ದೊಡ್ಡದು. ಇದು ಫುಲ್ ಹಾಮ್ ಇದೆ, ಫುಲ್ ಹಾಮ್ ಇದೆ. ಸೊ ಒಂಥರ pink pink maroon maroon mix mix colour ಈ ರೀತಿ ಇದೆ. ಹೇಗಿದೆ ಕಮೆಂಟಲ್ಲಿ ಹೇಳಿ. ಇದಕ್ಕೆ ಕಪ್ಸ್ ಇತ್ತು, ಕಪ್ಸ್ ರಿಮೂವ್ ಮಾಡೋಕೆ ಕೊಡಬೇಕು. ನನಗೆ ಅಷ್ಟಿಷ್ಟ ಆಗಲ್ಲ ಕಪ್ಸ್ ಎಲ್ಲ ಇದ್ದರೆ. ಸೊ ಹಾಗಾಗಿ ಇದು ತುಂಬ ದೊಡ್ಡದಿದೆ ಫ್ರೆಂಡ್ಸ್. ಈ ರೀತಿ ಹಿಂಗೆ ಹಾಕೊಂಡು ಹಿಂಗೆ ಸುತ್ತಿದ್ರೆ ಆಹಾ ಹೆಂಗಿರುತ್ತೆ ಮಜಾ, ಇಷ್ಟು ದೊಡ್ಡದು. ಸೊ ಇದರ ಲಿಂಕ್ ಏನಾದರೂ ಬೇಕಿದ್ದರೆ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ಲಿಂಕ್ ಶೇರ್ ಮಾಡುವ, ಓಕೆನಾ? ಈಗ ಈ ಅಂಗಡಿ ಎಲ್ಲ ಎತ್ತಿಟ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಸಿಗ್ತೀನಿ ನೋಡಿ. ಅಂಗಡಿ ಅಂಗಡಿ ಬಟ್ಟೆ ಅಂಗಡಿ ಬಟ್ಟೆ ಅಂಗಡಿ. ಸತೀಶ್ ನೋಡಿದ್ರೆ ಕತ್ತು ಕುಯ್ದು ಬಿಡ್ತಾರೆ, ಅಷ್ಟು ಬಟ್ಟೆ ಇಟ್ಕೊಂಡು ಮತ್ತೆ ಬಟ್ಟೆ ತರಿಸಿದ್ಯಾ ನೀನು, ಏನು ಬಂದಿರೋ ನಿನಗೆ? ಸೊ ಏನು ಮಾಡೋಕ್ಕಾಗಲ್ಲ ನೋಡಿ, ತರ್ಸೋದು, ಹಿಂಗೆ ಮುದ್ರೋದು, ಕವರಿಗೆ ತುಂಬೋದು. ಇದು ಹೆಂಗೋ ಅಂಗಡಿ ಕೊಡಬೇಕಲ್ವ ಕಪ್ ರಿಮೂವ್ ಮಾಡೋಕ್ಕೆ. ಸೊ ಹಾಗಾಗಿ ಆಯಿತಾ, ಸ್ಟೇಟ್ಯೂನ್ ಆಯಿತಾ. ಕೆಲಸ ಇದೆ ಫ್ರೆಂಡ್ಸ್, ಕೆಲಸ ಇದೆ. ಕೈಯೆಲ್ಲ ಅಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣಿಸ್ತಾ ನಿಮಗೆ? ನೋಡಿ ನೋಡಿ, ರಕ್ತ ಸುರಿಸ್ಕೊಂಡು ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್. ಸುಮಾರು ಜನ ಯಾರಾದರೂ ಎಲ್ಪ್ಗೆ ಇಟ್ಕೊಳ್ಳಿ ಅಂತಾರೆ. ಕೆಲಸ ಮಾಡೋಕ್ಕೆ ಯಾವುದೇ ರೀತಿ ಬೇಜಾರು ಸ್ಟ್ರೆಸ್ಸು ಇಲ್ಲ. ಈ ಸಣ್ಣ ಪುಟ್ಟ ಈ ಥರ ಗಾಯಗಳಾಗ್ಬಿಟ್ರೆ ತುಂಬ ಪೇಯ್ನ್ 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 ಪೇಯ್ನ್, ಉರಿ ಉರಿ, ತಿಂಡಿ ತಿನ್ನೋಕ್ಕಾಗ್ತಾ ಇರಲಿಲ್ಲ ಬೆಳಗ್ಗೆ, ಅಷ್ಟು ಉರಿ ಉರಿ. ಇಲ್ಲಿ ನೋಡಿ ಎಲ್ಲ ಬೆಟ್ಟು ಕಿತ್ತೋಗಿದೆ. ನಂದು ಒಂಥರ ಡೆಲಿಕೇಟ್ ಸ್ಕಿನ್ನು, ಈ ಕಡೆ ಹಾರ್ಡು ಅಲ್ಲ, ಈ ಕಡೆ ಸಾಫ್ಟು ಅಲ್ಲ, ಈ ಥರ ಸ್ಕಿನ್ನು ಯಾರಿಗೂ ಇರಬಾರ್ದು, ತುಂಬ ಡೆಲಿಕೇಟೆಡ್ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ತೂತಾಗ್ಬಿಟ್ಟೈತೆ ಇಲ್ಲಿ ನೋಡಿ. ಅಪ್ಪ, ಈ ಚಳಿಗೂ ಇವರಿಗೂ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಬಿಡ್ಲಾ ಅನ್ನಿಸ್ತಾ ಇದೆ. ಸೊ ಕೆಲಸ ಎಲ್ಲ ಮುಗಿಸಿ ದೇವ್ರ ಮನೆ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಮೇಯ್ನ್ 1 ಅವರ್ ಬೇಕು ನನಗೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ. ಸಣ್ಣ ಪುಟ್ಟದು ಹೊರಗಡೆದೆಲ್ಲ ಮಾಡ್ಕೊಂಡಿದ್ದೀನಿ, ನೀವು ನೋಡಿದ್ರಿ. ಬಟ್ ದೇವ್ರ ಮನೆ ಮಾಡಿಲ್ಲ. ದೇವ್ರ ಮನೆ ಮಾಡೋಕ್ಕೆ 1 ಅವರ್ ಬೇಕು. ಅದಕ್ಕೋಸ್ಕರ ತಲೆ ಸ್ನಾನ, ಚಳಿ ಆದರೂ ಪರವಾಗಿಲ್ಲ ಅಂತ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಬೇಕು. ಮಾಡುವಾಗ ಖಂಡಿತವಾಗ್ಲೂ ಸಿಗ್ತೀನಿ. ಬಾಯ್. ಸೊ ಫ್ರೆಂಡ್ಸ್, ಒಂದು ಮಟ್ಟಕ್ಕೆ ಡೈಲಿ ವೇರ್ದು, ಚಾರುದು, ನಂದು ಎಲ್ಲನೂ ಆರ್ಗನೈಸ್ ಮಾಡಿ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇನ್ನೇನೋ ಹಬ್ಬ ಬಂತು, ಡೀಪ್ ಕ್ಲೀನಿಂಗ್ ಮಾಡಬೇಕು. ಅಲ್ಲಿ ತನಕ ಸುಮಾರಾಗಿರಲಿ ಅಂತ ಜೋಡಿಸಿಟ್ಟೆ. ಇದೆಲ್ಲ ಪ್ಯಾಂಟ್ಸು ನಂದು ಡೈಲಿ ವೇರು, ಇದೆಲ್ಲ ಟಾಪ್ಸು, ಇದೆಲ್ಲ ಪ್ಯಾಂಟ್ಸು, ಇದಿಷ್ಟು ಟಾಪ್ಸು. ಅವಳ ಬಟ್ಟೆಗಳು ನೋಡಿದ್ರೆ ಗಾಬರಿ ಆಗ್ಬಿಡುತ್ತೆ ನನಗೆ. ಸೊ ಸೆಗ್ರಿಗೇಟ್ ಮಾಡಿಟ್ಟಿದ್ದೀನಿ. ಅಡುಗೆ ಮಾಡಬೇಕು. ಒಣ ಅವರೆಕಾಳನ್ನ ನೆನೆ ಹಾಕಿದ್ದೀನಿ, ಹುರಿದ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಮುದ್ದೆ ಮಾಡಬೇಕು ಜೊತೆಗೆ. 2-3 ದಿನ ಆಯಿತು ಮುದ್ದೆ ತಿಂದು. ನೋಡಿ, ಆಟ ಸಾಮಾನು ತೊಗೊಂಬಂದು ಕಬೋರ್ಡ್ಗೆ ಔಸಿಟ್ಕೊಂಡವಳೆ. ಅವ್ನು ಕಿತ್ಕೋತಾನೆ, ವಿಕ್ಕಿ ಹಾಳು ಮಾಡ್ತಾನೆ ಅಂತ ಹೇಳಿ ಎಲ್ಲ ಔಸಿಟ್ಕೊಂಡಿದ್ದಾಳೆ. ಇದಿಷ್ಟು ಬಟ್ಟೆ ಹೊಲಿಯೋಕೆ ಕೊಡಬೇಕು, ಅದನ್ನು ಸೈಡ್ಗಿಟ್ಟಿದ್ದೀನಿ. ಗಾಡಿ ಇಲ್ಲ, ಸತೀಶ್ ತೊಗೊಂಡೋಗಿದ್ದಾರೆ. ಸೊ ಒಣ ಅವರೆಕಾಳು ಹುರಿದ್ಬಿಟ್ಟು ನೆನೆ ಹಾಕಿದ್ದೀನಿ. ಸಾಂಬಾರು ಮಾಡಬೇಕು, ಅಡುಗೆ ಮಾಡಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು ಯಪ್ಪ. ಸೊ ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ ಬೇಗ ಬೇಗ.
ಸಾಂಬಾರು ಒಂದು ಕುದಿ ಕುದ್ರೆ ಸಾಂಬಾರು ಬೇಗ ರೆಡಿ ಆಗಿಬಿಡುತ್ತೆ. ಸಿಂಪಲ್ಲು. ಅವರೆಕಾಳನ್ನ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಂಡು ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ ಹಾಕ್ಕೊಂಡು, ನನ್ನ ಹತ್ರ ಆಲೂಗಡ್ಡೆ ಇತ್ತು, ಆಲೂಗಡ್ಡೆ ಒಗ್ಗರಣೆ ಹಾಕ್ಕೊಂಡು ಬೇಯಿಸಿ ಇಟ್ಕೊಂಡಿರೋಂಥ ಅವರೆಕಾಳನ್ನ ಹಾಕ್ಕೊಂಡು ಇದಕ್ಕೆ ಮಸಾಲೆ ರುಬ್ಬಿ ಮಾಡಿದ್ದೀನಿ. ಹುರ್ಸಾರು ಅಂತಲೂ ಕರೀತಾರೆ ಅಥವಾ ಅವರೆಕಾಳು ಸಾರು ಅಂತಲೂ ಕರಿಬೋದು. ಏನಪ್ಪ ಅಂತಂದರೆ ಒಂದು ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮನೇಲಿ ಮಾಡಿದಂಥ ಸಾಂಬಾರು ಪುಡಿ, ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಕಡಲೆ, ಕೊತ್ತಂಬರಿ ಸೊಪ್ಪು ಇಷ್ಟು ರುಬ್ಬಿಟ್ಟು ಈಗ ನಾವೇನು ಹುರ್ಕೊಂಡಿದ್ವಿ ಅದಕ್ಕೆ ಮಸಾಲೆ ಸೇರಿಸಿ ಕನ್ಸಿಸ್ಟೆನ್ಸಿ ಗಟ್ಟಿ ತೆಳು ಎಷ್ಟು ಬೇಕು ಅಷ್ಟು ನೋಡಿ ಮಾಡಿ ನೀರನ್ನ ಹೆಚ್ಚಿಸ್ಕೊಂಡಿದ್ದೀನಿ. ಬೇಗ ರೆಡಿ ಆಗಿಬಿಡುತ್ತೆ. ಒಂದು ಕುದಿ ಕುದ್ರೆ ಸಾಕು, ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ. ರೈಸು ಕೂಡ ಮಾಡಿದೆ, ರೈಸು ಕೂಡ ರೆಡಿಯಾಗಿದೆ. ಸೊ ಜೊತೆಗೆ ಯಾಕೆ ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂದರೆ ನೋಡಿ, ದೇವ್ರ ಸಾಮಾನೆಲ್ಲ ಎತ್ತಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. 2 in 1 job ಮಾಡ್ತಾಯಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? 12:30, ಕರೆಕ್ಟಾಗಿ 12:30 ಟೈಮು. ಸೊ ದೇವ್ರ ಸಾಮಾನೆಲ್ಲ ತೆಗ್ದಿದ್ದೀನಿ. ಅಮಾವಾಸ್ಯೆ ಈಗ ಮೊನ್ನೆ ತಿನ್ನ ಅಮಾವಾಸ್ಯೆ ಹೋಯ್ತಲ್ಲ, ಆವಾಗ ಕ್ಲೀನ್ ಮಾಡಿದ್ದು. ಸೊ ಇವಾಗ ಮೊದಲನೇ ಆಷಾಢ ಶುಕ್ರವಾರಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ವಾರ ಆಗಿದೆ, ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಏನೇನು ಬೇಕು ಪೂಜೆಗೆ, ಗೆಜ್ಜೆ ವಸ್ತ್ರ, ಪೀತಾಂಬರ, ದೀಪಗಳು ತೊಳೆಯೋಕ್ಕೆ ದೀಪಗಳು, ಹೊಸ್ಲುಗಚ್ಚೋ ದೀಪಗಳು, ಪ್ರತಿಯೊಂದು ಎಲ್ಲ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಟೈಲ್ಸ್ ಎಲ್ಲ ಸೋಪ್ ಆಯಿಲ್ ಹಾಕಿ ತೊಳೆದು ಬಿಡಬೇಕು. ತುಂಬ ಗಲೀಜಾಗಿದೆ. ಡೈಲಿ ಧೂಪ ಹಾಕ್ತಿರ್ತೀನಿ, ಸೊ ದೀಪ ಹಚ್ತಾ ಇರ್ತೀನಿ, ಡೈಲಿ ಗಲೀಜಾಗೇ ಆಗುತ್ತೆ. ಹಾಗಾಗಿ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೀಪ್ ಕ್ಲೀನ್ ಮಾಡ್ತೀನಿ. ವಾರ ವಾರ ದೇವ್ರ ಫೋಟೋ ಒರೆಸ್ಕೊಂಡು ದೀಪ ಹಚ್ತಾ ಇರ್ತೀನಿ ರೆಗ್ಯುಲರಾಗಿ. ಬಟ್ ಡೀಪ್ ಕ್ಲೀನ್ ಎಲ್ಲ ತೆಗೆದಿಟ್ಟು ಈ ರೀತಿ ದೇವ್ರ ಮನೆ ಎಲ್ಲ ತೊಳೆದು ಗಂಜಲ ಹಾಕಿ ಮಾಡೋಂಥದ್ದು. ಸೊ ಡೀಪ್ ಕ್ಲೀನ್ ಅದಕ್ಕೋಸ್ಕರ ಸಾಂಬಾರು ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ಇಲ್ಲಾಂದಿದ್ರೆ ನೀಟಾಗಿ ವೀಡಿಯೋ ಶೂಟ್ ಮಾಡ್ಕೋತಾ ಇದ್ದೆ. ನೋಡಿ ಕುದೀತಾ ಇದೆ ಸಾಂಬಾರು. ಒಂದು ಕುದ್ರೆ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಸತೀಶ್ ಇನ್ನೂ ಬಂದಿಲ್ಲ. ಸತೀಶ್ ಬರೋ ಅಷ್ಟರಲ್ಲಿ ದೇವ್ರ ಮನೆ ಕೆಲಸ ಮುಗಿಸ್ಬೇಕು. ಆಮೇಲೆ ಮುದ್ದೆ, ಇನ್ನು ಸಂಜೆ ಕೆಲಸಗಳು. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವರಿಗೆ ಏನಾದರೂ ಸ್ನ್ಯಾಕ್ಸು, ಸೊ ಇರುತ್ತಲ್ಲ ರೆಗ್ಯುಲರಾಗಿ ಕೆಲಸಗಳು. ಆಮೇಲೆ ನನ್ನ ಮಕ್ಕಳಿಗೆ FA 1 12ರಿಂದ, ಅಂದರೆ ಮೊದಲನೇ ಆಷಾಢ ಶುಕ್ರವಾರ ದಿನ FA 1 test ಕೂಡ ಇದೆ. ಸೊ ಅವ್ರಿಗೆ ಓದಿಸೋದು ಬರ್ಸೋದು, ಅಪ್ಪ ನನ್ನ ಕೆಲಸ, ದೇವ್ರಿಗೆ ಪ್ರೀತಿ. <laughs> ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ನೋಡಿ ನನ್ನ ಅವಸ್ಥೆ ಫ್ರೆಂಡ್ಸ್, ಈ ಜಿಟಿ ಜಿಟಿ ಮಳೆಯಲ್ಲೂ ಕೂಡ ಬೇಸಿಗೆಗಾಲದಲ್ಲಿ ಬೆವರ್ತಿರುತ್ತಾರಲ್ಲ ಆ ರೀತಿ ಸ್ವೆಟ್ ಆಗ್ತಾ ಇದ್ದೀನಿ ಜಿಟಿ ಮಳೆಯಲ್ಲೂ ಕೂಡ. ಯಾಕಂದರೆ ನಮ್ಮ ದೇವ್ರ ಮನೆ ಪರಿಸ್ಥಿತಿ ನೋಡಿ. ಇದು ಸೋಪ್ ಆಯಿಲು, ಇದು ನೀರು. ಇದು ಒಂದು ರೌಂಡ್ ಆಯಿತು, ಇನ್ನೊಂದು ರೌಂಡು ಚೆನ್ನಾಗಿರೋ ನೀರು ಹಾಕ್ಕೊಂಡು ಒರೆಸ್ಕೋಬೇಕು. ಎಷ್ಟು ಗಲೀಜಿದೆ ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ನೀರಿಂದು. ಯಾಕಂದರೆ ಡೈಲಿ ದೀಪ ಹಚ್ಚುತ್ತಿರ್ತೀನಿ, ಧೂಪ ಹಾಕ್ತಿರ್ತೀನಿ. White colour tiles, oh god, white colour ಅಂತೂ ಹಾಕಿಸ್ಲೇಬಾರ್ದು. ಎಷ್ಟು ಗಲೀಜಾಗಿದೆ ನೀರು ನೋಡಿ. ಯಪ್ಪ, ನನಗೇನೆ ನೋಡ್ಬಿಟ್ಟು ಬೇಜಾರಾಗೋಯ್ತು, ಏನು ಇಷ್ಟೊಂದು ಗಲೀಜಿತ್ತ ನಮ್ಮ ದೇವ್ರ ಮನೇಲಿ ಅಂತ. ಬಟ್ ಅರಿಶಿನ ಕುಂಕುಮ ಎಲ್ಲ ಹಾಕ್ತಿರ್ತೀವಲ್ವ, ಅದೆಲ್ಲ ನೀಟಾಗಿ ಎಲ್ಲ ಉಜ್ಜಿದ್ದೀನಿ. ಚೆನ್ನಾಗಿರೋದು ದೇವ್ರ ಬಟ್ಟೆ ಎರಡರಲ್ಲಿ ಒರೆಸ್ಕೊಂಡಿದ್ದೀನಿ. ಇನ್ನೊಂದ್ಸಲಿ ಚೆನ್ನಾಗಿರೋ ನೀರಲ್ಲಿ ಹಿಂಡ್ಕೊಂಡು ಒರೆಸ್ಕೊತೀನಿ. ಟ್ರೈಪೋಡ್ಗೆ ಹಾಕಿ ವೀಡಿಯೋ ಮಾಡ್ಕೋಬೋದು, ಬಟ್ ಜ್ಞಾನ ಎಲ್ಲ ಫೋನ್ ಮೇಲೆ ಇರುತ್ತೆ, ರೆಕಾರ್ಡ್ ಆಗ್ತಾ ಇದೆಯೋ ಇಲ್ವೋ, ರೆಕಾರ್ಡ್ ಆಗ್ತಾ ಇದೆಯೋ ಇಲ್ವೋ ಅಂತ ಬೇಗ ಬೇಗ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ದೇವ್ರ ಫೋಟೋಸ್ ಎಲ್ಲ ಒರೆಸಿ ಗಂಧ ಕುಂಕುಮ ಹಾಕಬೇಕು, ದೀಪಗಳನ್ನ ತೊಳ್ಕೊಬೇಕು, ಬತ್ತಿ ಹಾಕಿ ಇಟ್ಬಿಟ್ರೆ ಶುಕ್ರವಾರಕ್ಕೆ ಈಸಿ ಆಗುತ್ತೆ. ಇನ್ನು ಬೇಜಾನ್ ಕೆಲಸ ಇದೆ, ಟ್ರೈಪೋಡ್ಗೆ ಹಾಕಿ ಇಟ್ಕೊಳಕ್ಕಾಗಲ್ಲ, ಆಮೇಲೆ ಜ್ಞಾನ ಎಲ್ಲ ಫೋನ್ ಮೇಲೆ ಬಂದ್ಬಿಡುತ್ತೆ. ಈಗ ಈ ಆರ್ಚ್ ಎಲ್ಲನೂ ನೀಟಾಗಿ ಒರೆಸ್ಕೊತೀನಿ, ಉಜ್ಜಕ್ಕೋಗಲ್ಲ. ಉಜ್ಜಿಬಿಟ್ರೆ ಪಾಲಿಶ್ ಹೊಟ್ಟೋದ್ರೆ ಸತೀಶು ಹುಗಿದು ಬಿಡ್ತಾರೆ ನನಗೆ ಅಷ್ಟೇ. ಸೊ ಯಪ್ಪ, ಫಸ್ಟು ನೀರು ಕುಡಿತೀನಿ.
ಸುಮಾರು ಜನ ಪ್ರತಿಯೊಂದು ಡೀಟೇಲಾಗಿ ವಿಡಿಯೋ ಶೇರ್ ಮಾಡಿ ಅಕ್ಕ, ನಮಗೆ ತುಂಬ ಖುಷಿಯಾಗುತ್ತೆ ನಿಮ್ಮ ವಿಡಿಯೋ ನೋಡೋಕ್ಕೆ ಅಂತ ನನಗೆ ಎಂಕರೇಜ್ ಮಾಡ್ತಾಯಿದ್ದೀರಾ. ಸೊ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ನನಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ಇನ್ನೊಂದ್ಸಲಿ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಗಂಧ ಕುಂಕುಮ ಎಲ್ಲ ಹಾಕ್ಕೊಂಡೆ. ಡೋರು ಕಿಟಕಿ ಪ್ರತಿಯೊಂದು ಸ್ಕ್ರಬ್ಬರಲ್ಲಿ ಸ್ಕ್ರಬ್ ಮಾಡಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡೆ. ಆಮೇಲೆ ತೋರಣ ಎಲ್ಲ ಒಣಗಿತ್ತು, ತೊಗೊಂಬಂದು ಫಿಕ್ಸ್ ಮಾಡಿದೆ. ಎಲ್ಲಿ ನೀರು ಚೆಲ್ಲಿದೆಯೋ ಅಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡೆ. ಐರನ್ ಮಾಡೋಣ ಅಂತ ಮೇಲೆ ಬಂದೆ, ಬೆಡ್ ಸ್ಪ್ರೆಡ್ ನೋಡಿ ಅಪ್ಪ ನಾಳೆ ಮಾಡೋದು ಇವತ್ತೇ ಮಾಡಿಬಿಡೋಣ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಬೇಗ ಬೇಗ ಐರನ್ ಮಾಡಿ ಐರನ್ ಬಾಕ್ಸ್ ಎಲ್ಲ ಸೈಡ್ಗೆ ಎತ್ತಿಟ್ಟು ಕರ್ಟನ್ಸ್ ಎಲ್ಲ ಚೇಂಜ್ ಮಾಡಿ ಕಿಟಕಿಗಳೆಲ್ಲ ಒರೆಸ್ಕೊಂಡು ಹಾಸಿಗೆ ಬೆಡ್ಶೀಟು ಪ್ರತಿಯೊಂದು ಚೇಂಜ್ ಮಾಡಿ ಎಲ್ಲಾನು ಬಿಚ್ಕೊಂಡು ಎಲ್ಲಾನು ವಾಶ್ಗೆ ಹಾಕೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ.
ಯಪ್ಪ ಯಪ್ಪ ಯಪ್ಪ, ಕೆಲಸ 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 ಕೆಲಸ. ನೋಡಿ ಫ್ರೆಂಡ್ಸ್, ಒಂದು ಮಾಡೋಕ್ಕೆ ಬಂದರೆ 16 ಕೆಲಸ ಮಾಡ್ತೀನಿ, ಒಂದು ಕೆಲಸ ಅಂತೂ ಮಾಡೋದಿಲ್ಲ ನಾನು. ಐರನ್ ಮಾಡೋಣ ಅಂತ ಬಂದಿತ್ತು, ಹೆಂಗೂ ನಾಳೆ ಚೇಂಜ್ ಮಾಡಬೇಕು. ಬೆಡ್ ಸ್ಪ್ರೆಡ್ಸು, ಬ್ಲ್ಯಾಂಕೆಟ್ಸ್, ಕರ್ಟನ್ಸ್ ಎಲ್ಲ ಇವತ್ತೇ ಚೇಂಜ್ ಮಾಡೋಣ ಅಂತ ಹೇಳಿ ಎಲ್ಲ ತೆಗೆದಾಕಿದ್ದೀನಿ, ಬೇರೆ ಹಾಕಿದ್ದೀನಿ ಕೂಡ. ಇದನ್ನೆಲ್ಲ ಈಗ ಮಿಷಿನ್ಗೆ ಹಾಕಿ, ಕೈಯಲ್ಲಂತೂ ಒಗೆಯೋಕ್ಕಾಗಲ್ಲ, ಒಗೆದ್ರೆ ಒಣಗಲ್ಲ. ಸೊ ಮಿಷಿನ್ಗೆ ಹಾಕ್ಬಿಟ್ಟು ಡ್ರೈಯರ್ಗೆ ಹಾಕ್ಬಿಟ್ಟು ದೇವ್ರ ಸಾಮಾನು ತೊಳಿಬೇಕು. ಒಂದು ಕೆಲಸ ಅಂತ ಇಟ್ಕೊಂಡ್ರೆ ಅದಾಗಿದೆ ಅದೇ 16 ಕೆಲಸಗಳು ಸೃಷ್ಟಿಯಾಗ್ಬಿಡುತ್ತೆ. ಕೆಲ್ಸಕ್ಕೆ ರೆಸ್ಟು, ನನಗೆ ರೆಸ್ಟ್ ಇಲ್ಲ. ನಾನು ಸಾಕಪ್ಪ ಅಂತ ಕುತ್ಕೊಳ್ಳೋ ತನಕ ನನ್ನನ್ನು ಕೆಲಸ ಬಿಡೋದಿಲ್ಲ. ಈಗ ಇಷ್ಟನ್ನು ಕೆಳಗಡೆ ಎತ್ಕೊಂಡು ಹೋಗಬೇಕು. ಬನ್ನಿ ಫ್ರೆಂಡ್ಸ್, ಎಲ್ಪ್ ಮಾಡಿ. ಯಪ್ಪ, ನೀವು ಯಾರಾದರೂ ನನ್ನ ಥರ ಇದ್ದೀರಾ? ಅದನ್ನು ಮಾಡಿಬಿಡೋಣ ಇದನ್ನು ಮಾಡಿಬಿಡೋಣ, ಮಾಡೋದು ಮಾಡ್ತಾಯಿದ್ದೀನಿ, ಆ ಕೆಲಸನೂ ಮುಗ್ದೋಗ್ಲಿ ಈ ಕೆಲಸನೂ ಮುಗ್ದೋಗ್ಲಿ, ಕರೆಕ್ಟ್ ಅಂತ ಮ್ಯಾಟ್ ತೊಗೊಂಡಿದ್ದೀನಿ. ಅಯ್ಯಯ್ಯೋ ಲೈಟ್, ಒಂದು ಕೈಯಲ್ಲಿ ಟ್ರೈಪಾಡ್, ಒಂದು ಕೈಯಲ್ಲಿ ಬಟ್ಟೆ. ಸೊ ಸತೀಶ್ ಬಂದರು, ಬನ್ನಿ ಕೆಲಸ ಮುಗಿಸೋಣ.
So ಇವಾಗ ದೀಪಗಳೆಲ್ಲ ತೊಳ್ಕೊತಾ ಇದ್ದೀನಿ. ನಿಂಬೆ ಉಪ್ಪು ಹಾಕಿ ನೆನ್ಲಿಕ್ಕೆ ಬಿಟ್ಟಿದ್ದೆ. ಧೂಪ ಹಚ್ಚೋದು ತುಂಬ ಹಾರ್ಡಾಗ್ಬಿಟ್ಟಿತ್ತು. ಬನ್ನಿರಿ ಸ್ವಲ್ಪ ಜಬ್ ಕೊಡಿ ಅಂತ ಕರೆದೆ. ಧೂಪ ಹಾಕೋದು ಜಬ್ಬಿ ಅಂದರೆ ಧೂಪ ಹಾಕೋದನ್ನೇ ಮುರಿದಾಕ್ಬಿಟ್ರು. ತುಂಬ ಸಿಟ್ಟು ಬಂದ್ಬಿಡ್ತು ನನಗೆ. ಕತ್ರಿ ಚಾಕು ತೊಗೊಂಡು ಹಿಂಗೆ ಕುಟ್ಟಿದ್ರೆ ಮುರಿದೋಗುತ್ತಲ್ವ. ಸೊ ದೀಪಗಳೆಲ್ಲ ಬೇಗ ಬೇಗ ರಬ ರಬ ಉಜ್ಜಿ ತಿಕ್ಕಿ ದೀಪದ ಬತ್ತಿ ಎಲ್ಲ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿ ಎತ್ತಿಟ್ಕೊಂಬಿಟ್ರೆ ನನಗೆ ಅರ್ಧ ಟೆನ್ಷನ್ ಕಮ್ಮಿ ಆಗುತ್ತೆ. ಪೂಜೆ ಮಾಡುವಾಗ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಅಷ್ಟರಲ್ಲಿ ನೀನು ಕೆಲಸನೇ ಮಾಡ್ತಿರ್ತೀಯೋ, ನನಗೆ ಊಟಕ್ಕೆ ಕೊಡ್ತೀಯೋ ಅಂದರು. ಸೊ ಬಿಸಿ ಬಿಸಿ ಅವರೆಕಾಳು ಸಾಂಬಾರು ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡಿ ಫಸ್ಟು ಪತಿರಾಯರಿಗೆ ಸಮಾಧಾನ ಮಾಡೋಣ, ಕೆಲಸ ಬೇಕಿದ್ರೆ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ 2:15 ಊಟಕ್ಕೆ ಕೊಟ್ಟೆ. ಸಾಂಬಾರು ಮಾತ್ರ ಸೂಪರಾಗಿತ್ತು. ನಾನು ಸ್ವಲ್ಪ ಮುದ್ದೆ ತಿಂದ ಆಮೇಲೆ ಚೂರು ರೈಸ್ ಹಾಕ್ಕೊಂಡು ಕೂತ್ಕೊಂಡು ತಿಂದೆ. ಅವ್ರು ಕೆಳಗೆ ಕೂತಿದ್ದಾರೆ, ನಾನು ಮೇಲೆ ಕೂತ್ಕೊಂಡು ತಿಂತಾಯಿದ್ದೀನಿ.
ಮಳೆ ಬರುತ್ತೋ ಬಿಡುತ್ತೋ ಧೈರ್ಯ ಮಾಡಿ ಎಲ್ಲ ಬಟ್ಟೆಗಳು 3 ಫ್ಲೋರಿಂದ ಒಣಗಾಕ್ಬಿಟ್ಟಿದ್ದೀನಿ. ಬೆಡ್ ಸ್ಪ್ರೆಡ್ಡು, ಹಾಸಿಗೆ ಮೇಲ್ಗಡೆದು ಪ್ರತಿಯೊಂದು ಎಲ್ಲ ಒಣಗಾಕಿದ್ದೀನಿ ನೋಡಿ. ಮಲ್ಕೊಂಡಿದ್ದಾರೆ, ಸೈಲೆಂಟಾಗಿ ಮಾತಾಡ್ತಾಯಿದ್ದೀನಿ. ಒಂದು ಮಟ್ಟಕ್ಕೆ ಎಲ್ಲ ಕೆಲಸ ಮುಗೀತು. ಅಂದರೆ ನನ್ನ ದೇವ್ರ ಮನೆ ಮುಂಚೆ ಥರ ಎಲ್ಲ ನೀಟಾಗಿ ಗಂಧ ಕುಂಕುಮ ಹಾಕಿ ಎಲ್ಲನೂ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟೆ. ನಾಳೆ ಫ್ರೈಡೇ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಯಾವ ಥರ ಪೂಜೆ ಮಾಡ್ತೀನಿ ಏನು ಎತ್ತ ಪ್ರತಿಯೊಂದು ಅಪ್ಲೋಡ್ ಮಾಡ್ತೀನಿ. ಬಟ್ ನನಗೆ ಈ ರೀತಿ ಮಾಡಿದ್ರೆ ಸಮಾಧಾನ. ದೇವ್ರ ಮನೆ ಕೆಲಸ ಮುಗೀತು, ಡೋರ್ ಕ್ಲೋಸ್ ಮಾಡೋಣ. ಇಲ್ಲಿ ಹೊಸ್ಲಿಗತ್ತಾಗೆ ತುಳಸಿ ಕಟ್ಟೆಗೆ ಹಚ್ಚೋ ದೀಪಕ್ಕೆಲ್ಲ ಬತ್ತಿ ಹಾಕಿ ಇಟ್ಕೊಂಡಿದ್ದೀನಿ. ಸೆಕೆಂಡ್ ರೌಂಡ್ ಐರನ್ ಮಾಡಬೇಕು. ಸೊ ಹಾಲು ಕಾಯಿಸ್ದೆ, ಮಕ್ಕಳು ಬರ್ತಾರೆ ಇನ್ನೇನೋ ಸ್ಕೂಲಿಂದ. ಹಾಲು ಕಾಯಿಸ್ದೆ, ಕಾಫಿ ಮಾಡಿದೆ, ಬಟ್ ಕುಡ್ದಿಲ್ಲ, ಕುಡಿಬೇಕು. ಊಟಕ್ಕೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟೆ, ಮುಚ್ಚೋದು ಮರ್ತ್ಕೊಂಡೆ ಕೆಲಸದ ಟೆನ್ಷನಲ್ಲಿ. ಸೊ ಮುಚ್ಚಿಟ್ಟಾಯಿತು. ಬೆಳಗ್ಗೆಯಿಂದ ಹೆಂಗಾಗಿದ್ದೀನಿ ಅಂದರೆ ಒಂದು ನಿಮಿಷ ಕೂತಿಲ್ಲ, ನಿಜಕ್ಕೂ ಒಂದು ನಿಮಿಷ ಕೂತಿಲ್ಲ. ಯಪ್ಪ, ಏನು ಕೆಲಸ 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 ಕೆಲಸ. ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ತೊಳೆದೆ. ಲಾಸ್ಟ್ ಒಂದು ಬೌಲ್ ಮುದ್ದೆ ಮಾಡಿದ್ದು, ಊಟ ಮಾಡಿದ್ದು ಪಾತ್ರೆಗಳೆಲ್ಲ ಇತ್ತು, ಎಲ್ಲನೂ ತೊಳೆದಿಟ್ಟೆ. ಬಟ್ಟೆಗಳು ಹಿಂಬಡಿಸಿಟ್ಟಿದ್ದೀನಿ, ಐರನ್ ಮಾಡಬೇಕು. ಐರನ್ ಮಾಡಿಬಿಟ್ಟು ಸ್ವಲ್ಪ ತಲೆಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ, ಇನ್ನು ಮಕ್ಕಳು ಬಂದರೆ ಆಗಲ್ಲ. Okay, stay tune.
ಬೆಳಿಗ್ಗೆ ತಲೆ ಸ್ನಾನ ಮಾಡಿದೆ, ಇವಾಗ ತಲೆಗೆ ಎಣ್ಣೆ ಹಾಕೋಣ. ಮತ್ತೆ ನಾಳೆ ತಲೆ ಸ್ನಾನ ಮಾಡಬೇಕು. ಸೊ ಹಾಗಾಗಿ ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸುಮಾರು ಜನ ಏನು ಸಿಸ್ ಬೆಳಗ್ಗೆ ತಲೆ ಸ್ನಾನ ಮಾಡ್ತೀರಾ, ಮಧ್ಯಾಹ್ನ ಎಣ್ಣೆ ಹಾಕೋತೀರಾ ಅಂತ ಕೇಳಿದ್ರಿ. ಕೇರಳಿಯನ್ಸು ಹಾಗೆ ಅಲ್ವಾ, ಸೊ ನಾನು ಹಾಗೆ.
ಸೆಕೆಂಡ್ ರೌಂಡ್ ಐರನ್ ಮಾಡ್ತಾಯಿದ್ದೀನಿ. ಸತೀಶ್ ಮಲ್ಕೊಂಡಿದ್ದಾರೆ. ಸೊ ಸೈಲೆಂಟಾಗಿ ಕೆಲಸ ಮಾಡಬೇಕು, ಇಲ್ಲ ಅಂದರೆ ಯಾಕೆ ಹಿಂಗೆ ಸೌಂಡ್ ಮಾಡ್ತೀಯ, ಯಾಕೆ ಹಿಂಗೆ ಡಬ ಡಬ ಅಂತೀಯ, ಕಚ್ಚ ಪಚ್ಚ ಕಚ್ಚ ಪಚ್ಚ ಬೈತಾರೆ. ನನಗೆ ಸುಸ್ತಾಗಲ್ವಾ? ನನ್ನನ್ನು ನೋಡಿ ನೀವ್ಯಾರೂ ಸುಸ್ತಾಗಬೇಡಿ. ಏನು ಸಿಸ್ ನೀವು, ಏನು ಸಿಸ್ ನೀವು ಅಂತ ಸುಸ್ತಾಗುತ್ತೆ. ಏನು ಮಾಡೋದು, ಮಾಡಲೇಬೇಕಲ್ವಾ? ಹಾಗಾಗಿ ಅಷ್ಟೇ. ಅಷ್ಟೆಲ್ಲ ಪೂಜೆ ಸಾಮಾನು ಸಾಲದು ಅಂತ ತುಪ್ಪದ ಬತ್ತಿ ಹಚ್ಚೋಕ್ಕೆ, ಮತ್ತು ಬೆಳ್ಳಿ ಲೋಟಗಳು, ಪಂಚಪಾತೆ, ಉದ್ರಣೆ, ದೀಪಾಲೆ ಕಂಬ, ಬೆಳ್ಳಿ ತಟ್ಟೆ ಎಲ್ಲ ತೊಗೊಂಡು ಕೆಳಗಡೆ ಹೋಗ್ತಾಯಿದ್ದೀನಿ. ಇದನ್ನೀಗ ರೆಡಿ ಮಾಡೋಣ, ನಾಳೆ ಬೆಳಗ್ಗೆ ರೆಡಿ ಮಾಡ್ತೀನಿ. ಅಪ್ಪ, ಒಂದು ಮಟ್ಟಕ್ಕೆ ಸಮಾಧಾನ ಆಯಿತು. 4:15 ಆಗೋಯ್ತು. ಇನ್ನೇನೋ ಮಕ್ಕಳು ಬರ್ತಾರೆ. ರಾತ್ರಿ ಬಾದಾಮ್ ನೆನೆಸ್ದೆ ಬೆಳಗ್ಗೆ ಎದ್ದು ತಿನ್ನೋಣ ಅಂತ. ತಿನ್ನೋದಿರಲಿ, ನೆನಪೇ ಆಗಲಿಲ್ಲ. ಮಕ್ಕಳು ಕೊಟ್ಟೆ, ಹಸ್ಬೆಂಡ್ ಕೊಟ್ಟೆ, ಬಟ್ ನಾನು ಮಾತ್ರ ಸೊ ಇವಾಗ ತಿಂತಾಯಿದ್ದೀನಿ. ಜೊತೆಗೆ ಕಾಫಿ, ಯಾವ್ದು ಹೆಂಗಾದ್ರೂ ಆಗ್ಬಿಡ್ಲಿ, ಫಸ್ಟು ಕುತ್ಕೊಂಡು ನೆಮ್ಮದಿಯಾಗಿ ಕಾಫಿ ಕುಡಿದು ಬಿಡಬೇಕು. ಸತೀಶ್ ಎಲ್ಲೋ ಹೋದರು, ಯಾರೋ ಪಾರ್ಟಿ ಫೋನ್ ಮಾಡಿದರು ಅಂತ. ನಾನು ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಬೆಳಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಕಮೆಂಟ್ಗೆ ರಿಪ್ಲೈನೇ ಮಾಡಿಲ್ಲ ಇನ್ನು. ಸುಮಾರು ಜನ ಬೇಜಾರು ಮಾಡ್ಕೊಂಡ್ರಿ ಅನ್ಸುತ್ತೆ. ನಾನು ಯಾವತ್ತೂ ಹಂಗೆ ಡಿಲೇ ಮಾಡಲ್ಲ. ಇವಾಗಲೇ ಕೂತಿರೋದು, ತಿಂಡಿ ತಿನ್ನುವಾಗ ಕೂತಿದ್ದು ಬಿಟ್ಟರೆ ಇವಾಗಲೇ ಕೂತಿರೋದು. ಕಾಲು ನೋವು ಬರದೆ ಇನ್ನೇನು ಮತ್ತೆ ಅಲ್ವಾ? ಬಾಡಿ ಪೇಯ್ನ್ ಎಲ್ಲ, ಬಾಡಿ ವೆಯ್ಟ್ ಎಲ್ಲ ಕಾಲು ಮೇಲೆ ಬೀಳುತ್ತೆ, ಕಾಲು ನೋವು ಬಂದೇ ಬರುತ್ತೆ. ಸ್ವಲ್ಪ ಪ್ಲ್ಯಾಂಟಿಂಗ್ ಮಾಡಬೇಕು ಅಂದ್ಕೊಂಡೆ, ಮಳೆ ಸ್ಟಾರ್ಟ್ ಆಯಿತು. ಸೋನೆ ಸೋನೆ ಬರ್ತಾಯಿದೆ. ಬಟ್ಟೆ ಎತ್ಕೊಳ್ಳಿಲ್ಲ, ಏನಾದರೂ ಆಗಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಕಾಫಿ ಕುಡಿದ್ಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಲಾಸ್ಟ್ ಮಂತು ಊರಿಗೆ ಹೋಗಿದ್ವಿ ಶಿವಾರಕ್ಕೆ. ಅಲ್ಲಿ ಅವರ ಅಕ್ಕ ಕನಕಾಂಬರ ಗಿಡ, ಕಾಕಡ ಗಿಡ ಮತ್ತು ದಾಸವಾಳ ಗಿಡ ಎಲ್ಲ ಕೊಟ್ಟಿದ್ದರು. ಎಲ್ಲನೂ ಚಿಗುರ್ತಾ ಇದೆ. ಎಲ್ಲನೂ ಹಾಕಿ ಗಿಡಕ್ಕೆ ಗೊಬ್ಬರ ಹಾಕಿ ಮಣ್ಣು ಹಾಕಿ ನೆಟ್ಟಿದ್ದೆ. ಸೊ ನನ್ನ ಕೈಲಿ ಯಾವುದೇ ರೀತಿ ಗಿಡಗಳು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ. ಸೊ ನೋಡಿ, ದಾಸವಾಳ ಹೂದು ಮೊಗ್ಗು ಕೂಡ, 2 ಮೊಗ್ಗು ಕೂಡ ಬಿಟ್ಟಿದೆ. ಅದನ್ನೆಲ್ಲ ನೀಟಾಗಿ ಸೆಗ್ರಿಗೇಟ್ ಮಾಡಿ ಸ್ವಲ್ಪ ಪ್ಲ್ಯಾಂಟಿಂಗ್ ಅಂದರೆ ಸ್ವಲ್ಪ ಅವರೆಕಾಳು ಬೀಜ ಎಲ್ಲ ಇತ್ತು, ಅದನ್ನೆಲ್ಲ ಪಾಟ್ ಒಳಗಡೆ ಉದುರಿಸಿದ್ದೀನಿ. ನೋಡೋಣ ಎಷ್ಟು ದಿನಕ್ಕೆ ಬರುತ್ತೆ ಅಂತ. ಬಂದಾಗ ಖಂಡಿತವಾಗ್ಲೂ ನಿಮ್ಮ ಹತ್ರ ತೋರಿಸ್ತೀನಿ ನಾನು. ಅಷ್ಟರಲ್ಲಿ ಮಕ್ಕಳು ಕೂಡ ಬಂದರು. ಬಂದಿದ್ದ ತಕ್ಷಣ ಶೂಸು ಸಾಕ್ಸು ತೊಳೆದಿಡ್ಬೇಕು ನಾನು, ಇಲ್ಲಾಂದರೆ ನಾಳೆ ಬೆಳಗ್ಗೆಗೆ ಹೋಗುವಾಗ ರಂಪ ರಾಮಾಯಣ ಮಾಡಿಬಿಡ್ತಾರೆ. ಸೊ ಯೂನಿಫಾರ್ಮ್ಸ್ ಎಲ್ಲ ಡೇ ಬೈ ಡೇ ವಾಶ್ ಮಾಡ್ತೀನಿ. ಯಾವುದೇ ರೀತಿ ನಾನು ಹಾಗೆ ಲಾಟ್ಗಟ್ಟಲೆ ಏನೂ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಸಾಕ್ಸಸ್ ಎಲ್ಲ ಸ್ಮೆಲ್ ಬಂದುಬಿಡುತ್ತಲ್ವ, ಸೊ ಹಾಗಾಗಿ ಗಾಳಿಗೆ ಬೇಗ ಹಾರ್ಕೊಳ್ಳುತ್ತೆ ಅಂತ ಹೇಳಿ ನೀಟಾಗಿ ಶೂಸು ಸಾಕ್ಸು ಎಲ್ಲನೂ ತೊಳೆದಿಟ್ಟು ಒಣಗೊಂಡಿರೋ ಬಟ್ಟೆಗಳೆಲ್ಲ ಎತ್ಕೊಂಡು ಆ ಪ್ಲೇಸ್ಗೆ ಇವಾಗ ಏನು ಡ್ರೈ ಆಗಿ ಹಸಿ ಬಟ್ಟೆ ಇದೆ ಅದನ್ನು ಹಾಕ್ತಾಯಿದ್ದೀನಿ. ಮಿಷಿನ್ಗೆ ಹಾಕಲ್ವಾ ಸಿಸ್ ಅಂತಾರೆ ಸ್ವಲ್ಪ ಜನ. ಅದಕ್ಕೆ ಮಿಷಿನ್ ಇದೆ ಇಲ್ಲ ಅಂತಲ್ಲ, ಬಟ್ ನನಗೆ ವಾಶ್ ಮಾಡಿದ್ರೆ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, 7 ಗಂಟೆ ಆಯಿತು.
6:45, 1 ಅವರ್ ಆಯಿತು ವಾಕ್ ಹೋಗಿ. ಎಷ್ಟು ವಾಕ್ ಮಾಡಿದೆ ಏನು ಅಂದರೆ ತೋರಿಸ್ತೀನಿ. ಬೆಳಗ್ಗೆಯಿಂದ ಅಷ್ಟು ಟಯರ್ಡ್ ಆಗಿದ್ರೂ ವಾಕ್ ಮುಗಿಸ್ಕೊಂಡು ಜಸ್ಟ್ ಇವಾಗ ನೋಡಿ 5 ನಿಮಿಷ ಕೂತಿಲ್ಲ ಇವತ್ತು, ನಿಜಕ್ಕೂ ಹೇಳ್ತೀನಿ, ಸ್ವೇರ್, ಬೆಳಗ್ಗೆಯಿಂದ 5 ನಿಮಿಷ ಕೂತಿಲ್ಲ. ಸೊ ವಾಕಲ್ಲಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಬೇಗ ಬೇಗ ಹನಿ ಹನಿ ಆಗ್ತಾಯಿತ್ತು ಅಂತ ಬೇಗ ಹೋಗಿ ಬೇಗ ಬಂದೆ. ಬಟ್ ಇವಾಗ ಕ್ವಶನ್ ಪೇಪರ್ ಬರೆಸ್ಬೇಕು. ಎತ್ಕೊಬಾ, A4 sheet ಎತ್ಕೊಬಾ ಬೇಗ. ಹ್ಞೂ ಹೋಗ್ತೀನಿ, ಎತ್ಕೊಂಬ.
ಸೊ ನಾನಿವತ್ತು 5 ಕಿಲೋಮೀಟ್ರು 6,500 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು. ಇಷ್ಟೆಲ್ಲ ಟಯರ್ಡ್ ಆದ್ರೂ ನನ್ನ ರೊಟೀನ್ನ ನಾನು ಫಾಲೋ ಮಾಡಿದ್ದೀನಿ ಅಂತ ನನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ತುಂಬ ಹೊಟ್ಟೆ ಹಶುವಾಗ್ತಾಯಿತ್ತು. ಗೋಡನಿಂದ ಸೌತೆಕಾಯಿ ಎತ್ಕೊಂಡ್ಬಂದು ತಿನ್ಕೊಂಡು ಕೂತ್ಕೊಂಡು ಕ್ವಶನ್ ಪೇಪರ್ ಪ್ಯಾಟ್ರನ್ ನನ್ನದೇ ಸ್ಟೈಲಲ್ಲಿ ಪ್ರಿಪೇರ್ ಮಾಡಿಕೊಟ್ರೆ ಅವ್ರು ಕೂತ್ಕೊಂಡು ಆನ್ಸರ್ ಬರೀತಾರೆ. ಸೊ ಹಾಗಾಗಿ ಕೆಲಸ ಎಷ್ಟಿದ್ರೂ ಟೆನ್ಷನ್ ಆಗಲ್ಲ ನನಗೆ. ಮಕ್ಕಳಿಗೆ ಓದಿಸೋದು ಬರ್ಸೋದು, ಅವ್ರಿಗೆ ಟೆಸ್ಟ್ ಅಂತ ಬಂದುಬಿಟ್ರೆ ಸಾಕು ನನಗೆ, ಎಸ್ಪೆಷಲಿ ನನಗೆ ಅಂತಲ್ಲ, ಎಲ್ಲ ಟಿಪಿಕಲ್ ಹೌಸ್ ವೈಫ್ ಅಮ್ಮಂದ್ರಿಗೂ ಕೂಡ ಟೆನ್ಷನ್ ಆಗಿಬಿಡುತ್ತೆ. ಸೊ ನನ್ನ ಮಗ ಟ್ಯೂಷನಿಗೆ ಹೋಗಿದ್ದ, ಅವನಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಅವ್ನು ಬರೋಷ್ಟರಲ್ಲಿ ಚಾರುದು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಕಂಪ್ಲೀಟ್ ಮಾಡ್ತಾಯಿದ್ದೆ. ಅವಳಿಗೆ ಸ್ವಲ್ಪ EVS Kannada ತುಂಬ ಟಫ್ ಆಗುತ್ತೆ, ಕನ್ನಡ ಓದಿಸ್ಬೇಕಾಗಿತ್ತು. ಅಷ್ಟರಲ್ಲಿ ಅವನು ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದು ಕೈ ಕಾಲು ಮುಖ ತೊಳ್ಕೊಂಡು ಆಟೋಮೆಟಿಕ್ಕಾಗಿ ಬ್ಯಾಗ್ ಕೈಗೆ ಎತ್ಕೊಂಡ. ಸೊ ಅವನಿಗೆ ಹೇಳ್ತಾ ಇದ್ದೆ ನಾನು, ನಿಂದು ಪೇಪರ್ ಈ ಸಲ ನೀನೇ ಬರಿ ಅಂತ. ಹ್ಞೂ ಮಮ್ಮಿ ಆಯಿತು ನಾನೇ ಬರಿತೀನಿ ಅಂತ ಇದ್ದಾನೆ. ಯಾಕಂದರೆ ಎಲ್ಲ ಕ್ವಶನ್ಸ್ ಎಗ್ರಿಸಿ ಈಸಿಯಾಗಿರೋದು ಬರಿಬೋದಲ್ಲ. ಸೊ ಹಾಗಾಗಿ ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾನು ಚೆಕ್ ಮಾಡ್ತೀನಿ ಪ್ರತಿಯೊಂದು ನೀನು ಬರಿ ಅಂತ. ಅಷ್ಟರಲ್ಲಿ ಅವನು ಕೂಡ ಒಂದು ಸೌತೆಕಾಯಿ ಪೀಸ್ ಇಸ್ಕೊಂಡು ತಿಂದ. ಅವ್ರ ಪಪ್ಪ ಕೂಡ ಬಂದರು. ನಾನು ಅವ್ರಿಗೆ ಹೇಳ್ದೆ, ನೀವು ಮುರಿದಾಕಿದ್ದೀರಾ, ಧೂಪ ಹಾಕೋದು ಆನ್ the way ಬರುವಾಗ ನಂಗೆ ತಂದು ಕೊಡಿ ಅಂತ. ಸೊ ಹಾಗಾಗಿ ತಂದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರೋದು ತಂದು ಕೊಟ್ಟಿದ್ದಾರೆ, ಗೇಜಾಗಿರೋಂಥದ್ದು. ಆಮೇಲೆ ದೀಪದ ಕೆಳಗಿಡೋಕ್ಕೆ 2 ಪ್ಲೇಟ್ ಕೂಡ ಬೇಕಾಗಿತ್ತು. ಸೊ ಅದು ಕೂಡ ತಾಮ್ರದ್ದು 2 ಪ್ಲೇಟು ಮತ್ತು ಧೂಪುಂಡಿಗೆ ಡಬ್ಬ 2 ತಂದಿದ್ದಾರೆ. ಅದ್ರ ಜೊತೆ ನನಗೆ ಜಿಲ್ರೆ ಔಷಧಿ ಬೇಕಾಗಿತ್ತು. ಇದು ಆಯಿಂಟ್ಮೆಂಟ್ ಥರ ಜೆಲ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ, ಎಂಥ ಸ್ಮೆಲ್ಲು ಬರಲ್ಲ. ಕಾಕ್ರೋಚ್ ಇದು ಹಾಕ್ಬಿಟ್ರೆ 1 ಮಂತ್ ತನಕ ಕಾಕ್ರೋಚ್ ತಲೆನೇ ಹಾಕಲ್ಲ. ಸೊ ನೈಟ್ ಚಪಾತಿ ಕಲಸಿಟ್ಟಿದ್ದೆ ಅಂತ ನಿಮ್ಗೆಲ್ರಿಗೂ ತೋರಿಸ್ದೆ, ಬಟ್ ಬರ್ಕೊಂಡು ಕುತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಿರಲಿಲ್ಲ. ಆಗಲೇ 9:30 ಆಗೋಗಿತ್ತು. ಇಷ್ಟೊತ್ತಲ್ಲಿ ಎಂಥ ಚಪಾತಿ ಮಾಡೋಕ್ಕಾಗುತ್ತೆ, ಮಾಡಲೇಬೇಕಾ ಅಂದ್ಕೊಂಡೆ. ಅಷ್ಟರಲ್ಲಿ ಸತೀಶ್ ರೋಟಿ, ನಾನ್, ನೂಡಲ್ಸ್, ಗೋಬಿ ಎಲ್ಲ ಹೊರಗಡೆಯಿಂದ ಕಟ್ಟಿಸ್ಕೊಂಡು ಬಂದು ಕೊಟ್ಟರು. ನಾನಲ್ಲೇ ತಿಂತೀನಿ, ನೀವು ತಿನ್ನಿ ಅಂತ ಹೇಳಿದ್ರು. ತುಂಬ ಖುಷಿಯಾಗಿತ್ತು. ಇದಾಗಿತ್ತು complete day vlog. Thank you for watching. Keep supporting me. Love you ಜಾಸ್ತಿ. ಬಾಯ್.